ಅಯೋಧ್ಯೆಯ ರಾಜ ದಶರಥನಿಗೆ ಚಿಂತೆ ಆಗಿದೆ. ಅವನು ಬಹಳ ಚಿಂತಾಕ್ರಾಂತನಾಗಿದ್ದಾನೆ. ಸಾಮಾನ್ಯವಾಗಿ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾನೆ ಇರ್ತದೆ ಮನುಷ್ಯನ ಜೀವನದಲ್ಲಿ. ಒಂದು ಸ್ವಲ್ಪ ಸಾಕು ಅಂತೀನಿ, ಮತ್ತೆ ನೋಡಿದ್ವಲ್ಲ ನಾವೀಗ. ಆ ರೀತಿಯಾಗಿ ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ ಸಿಂಗಾರ ಸಂಗಾತಿ ಬೇಕೊಂಡವನಿಗೆ ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಹಿಂಗಾದ ಎದೆ ಚಿಲುಮೆ. ಇದು ನಮ್ಮ ನಾಲ್ಕು ಹಂತಗಳು, ನಮ್ಮೆಲ್ಲರದ್ದು ಕೂಡ ಮನುಷ್ಯನದ್ದು. ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ಒಂದು ಹಂತಕ್ಕೆ ಬರೋವರೆಗೂ ಕೂಡ ಏನೋ ಸಾಕಪ್ಪ ಸಾಕು, ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಒಂದಷ್ಟು ದೊರೆತರೆ ಸಾಕು ಅಂಥೇಳಿ ನಾನು ಹೇಳ್ತಾ ಇರ್ತೀನಿ. ಅಂದರೆ ನಮ್ಮ ಸಾಮಾನ್ಯವಾಗಿ ಮನುಷ್ಯ ಒಂದು ಹಂತಕ್ಕೆ ಬರೋವರೆಗೂ ಕೂಡ ಒಂದು ಹಂತ ತಲುಪಿದ ಮೇಲೆ ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಅವರವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರತಿಷ್ಠೆ ಕೀರ್ತಿ ಬೇಕು. ಏನೂ ಇಲ್ಲ ಅಂದರೆ ಮನೇಲೇ ಎಲ್ಲ ಜನ ನನಗೆ ಗೌರವ ಕೊಡಬೇಕು, ನಾನು ದೊಡ್ಡವನಾಗಿರಬೇಕು, ನಾನು ದೊಡ್ಡವಳಾಗಿರಬೇಕು. ಸ್ವಲ್ಪ ಸಾಮರ್ಥ್ಯ ಜಾಸ್ತಿ ಇತ್ತು ಅಂದರೆ ಯಾವುದೋ ಸಂಘ ಸಂಸ್ಥೆ ಸೇರಿಕೊಳ್ಬೇಕು, ಅಲ್ಲಿ ಮೊದಲು ಮೆಂಬರ್ ಆಗಬೇಕು, ಆಮೇಲೆ ಕಾರ್ಯದರ್ಶಿ ಆಗಬೇಕು, ಆಮೇಲೆ ಅಧ್ಯಕ್ಷ ಆಗಬೇಕು. ಇನ್ನೂ ಸ್ವಲ್ಪ ಸಾಮರ್ಥ್ಯ ಜಾಸ್ತಿ ಇತ್ತು ಅಂದರೆ ಯಾಕೆ ರಾಜಕೀಯಕ್ಕೆ ನಾನು ಯಾಕೆ ಹೋಗಬಾರ್ದು, ಈ ಸಂಘ ಸಂಸ್ಥೆಯಲ್ಲೇ ರಾಜಕೀಯ ಮಾಡಿ ಯಶಸ್ವಿ ಆಗಿದ್ದೀನಿ, ಪ್ರತ್ಯಕ್ಷ ರಾಜಕೀಯಕ್ಕೆ ನಾನು ಯಾಕೆ ಹೋಗಬಾರ್ದು, ಈ ಯೋಚನೆ ಬರುತ್ತಲ್ವಾ? ಹಾಂ, ಹಿಂಗದ ಎದೆ ಚಿಲುಮೆ. ಅದೇ ದಶರಥನ ಚಿಂತೆ ಈ ರೀತಿಯಾದದ್ದಲ್ಲ.